ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಚ್ಯುತ್ ಭೂಮಿಗಾಗಿ ಹುಡುಕಾಟ ನಡೆಸ್ತಿದ್ದಾರೆ. ಹಾಗಿದ್ರೆ ಭೂಮಿ ಎಲ್ಲಿ ಹೋಗಿದ್ದಾರೆ? ಕಾಣೆ ಆಗಿರುವುದರ ಹಿಂದಿನ ಆ ಒಂದು ಕಾರಣದ ಯಾವುದು? ಶುಗರ್ ಫ್ಯಾಕ್ಟ್ರಿ ಹತ್ರ ಹೋಗುವಂಥ ಕಾರಣ ಏನಿತ್ತು ಭೂಮಿಗೆ? ಹಾಗಿದ್ರೆ ಭೂಮಿ ಪರಿಸ್ಥಿತಿ ಗಂಭೀರವಾಗಿದೆಯಾ, ಸೀರಿಯಸ್ ಆಗಿದೆಯಾ, ಏನಾಯಿತು, ಏನು ಕಥೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ ಭೂಮಿಯನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಮೊದಲೆಲ್ಲ ಭೂಮಿ ಕಂಡ್ರೆ ಆಗದೆ ಇರ್ತಕ್ಕಂಥ ಅಚ್ಯುತ್ ನಿಧಾನವಾಗಿ ಭೂ ಭೂಮಿಯ ಪ್ರೀತಿಯ ಪಾಶಕ್ಕೆ ಬಿತ್ತಿದ್ದಾರೆ. ಅಂದು ಅಜ್ಜಿ ಭೂಮಿಯನ್ನು ಸುಸಿ ಅಂತ ಒಪ್ಕೊಂಡಾಗ ಅಚ್ಯುತ್ ಮಾಡಿದಂಥ ನಡ್ಕೊಂಡಂಥ ರೀತಿ ನಿಜವಾಗ್ಲೂ ಕೂಡ ಕಠೋರವಾಗಿತ್ತು. ಭೂಮಿ ಜೊತೆ ಏನು ನೀನು ಯಾಕೆ ರೀತಿ ನಡ್ಕೊಂಡೆ, ಅಜ್ಜಿ ನಿನ್ನ ಸೊಸೆ ಅಂತ ಒಪ್ಕೊಂಡ್ಬಿಟ್ರೆ ನಂತರ ಡಿವೋರ್ಸ್ ಆದಮೇಲೆ ಮನೆಯವ್ರ ಪರಿಸ್ಥಿತಿ ಹೇಗೆ, ಅಜ್ಜಿ ಪರಿಸ್ಥಿತಿ ಹೇಗೆ, ನೀನು ಮಾಡಿದ್ದು ತಪ್ಪು, ನೀನು ಅವರು ನಿನ್ನನ್ನು ಇಷ್ಟಪಡದೇ ಇರುವ ಹಾಗೆ ನೀನು ಮಾಡಲೇಬೇಕು, ನಿನ್ನ ಒಳ್ಳೆಯವರು ಅಂದ್ಕೊಂಡಿರೋರು ನೀನು ಕೆಟ್ಟವಳು ಅಂತ ಅನ್ಕೋಬೇಕು ಅಂತ ಹೇಳಿ ಸಾಕಷ್ಟು ರೀತಿಯಲ್ಲಿ ಭೂಮಿಗೆ ಕಾಟ ಕೊಡ್ತಾರೆ ಅಚ್ಯುತ. ಬಟ್ ಇವತ್ತು ನಿಜವಾಗ್ಲೂ ಅಚ್ಯುತೆ ಅನ್ಕೋತಿದ್ದಾರೆ. ಅಜ್ಜಿ ಅವತ್ತು ನಿನ್ನನ್ನು ಸೊಸೆ ಅಂತ ಸ್ವೀಕರಿಸಿದಾಗ ನಾನು ಖಂಡಿತವಾಗ್ಲೂ ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದೆ, ತುಂಬ ಫ್ರಸ್ಟ್ರೇಟ್ ಆಗಿಬಿಟ್ಟಿದ್ದೆ. ಆದರೆ ಇವಾಗ ಅನ್ನಿಸ್ತದೆ ಖಂಡಿತ ಭೂಮಿನ ನಾನು ತುಂಬ ಮಿಸ್ ಮಾಡ್ಕೋತಿದ್ದೇನೆ. ಯಾವತ್ತು ಬುದ್ಧಿಯಿಂದ ಯೋಚನೆ ಮಾಡಿದ್ದೆ ನಾನು ಇವತ್ತು ಮನಸ್ಸಿನಿಂದ ಯೋಚನೆ ಮಾಡ್ತಿದ್ದೀನಿ. ಖಂಡಿತವಾಗ್ಲೂ ಭೂಮಿ ಜೊತೆನೇ ಇಡೀ ಬದುಕನ್ನು ಕಳಿಬೇಕು ಅಂತ ಆಸೆ ಆಗ್ತದೆ ನನ್ನ ಮನಸ್ಸಿಗೆ. ಭೂಮಿ ಬಿಟ್ಟು ಬದುಕೋಕೆ ಆಗೋದಿಲ್ವೇನೋ ಅಂತ ಅನ್ನಿಸ್ತದೆ. ಖಂಡಿತವಾಗ್ಲೂ ಭೂಮಿಯನ್ನು ನಾನು ಮನಸ್ಸಾರೆ ಪ್ರೀತಿ ಮಾಡ್ತಿದ್ದೀನಿ ಅನ್ನೋದು ನಂಗೆ ಅರ್ಥ ಆಗ್ತದೆ. ದೇವ್ರೆ, ನಿಜವಾಗ್ಲೂ ಈ ಭೂಮಿ ಕಾಟ ನನಗೆ ಇಡೀ ಜೀವನ ಇರುವ ಹಾಗೆ ಮಾಡು, ಇಡೀ ಜೀವನ ಅವಳು ನನಗೆ ಇರಿಟೇಟ್ ಮಾಡು ಮಾಡುವ ಹಾಗೆ ಮಾಡು ಭಗವಂತ ಅಂತ ಹೇಳಿ ಅಚ್ಯುತ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ತದನಂತರ ಭೂಮಿಯ ಫೋಟೋವನ್ನು ಇಟ್ಕೊಂಡಿದ್ದೆ, ಭೂಮಿ ಫೋಟೋನ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ ಅಂತ ಕೂಡ ಅನ್ಕೋತಿರ್ತಾರೆ. ಕೊನೆಗೂ ಅವರ ಮನಸ್ಸಿನ ಮಾತುಗಳು ಹೊರಬಿತ್ತದೆ. ಇದೇ ಒಂದು ಟೈಮಲ್ಲಿ ಸಂಗೀತ ಅವರು ಅಚ್ಯುತ್ ರೂಮಿಗೆ ಬರ್ತಾರೆ. Because ಭೂಮಿ ಎಲ್ಲೂ ಕೂಡ ಕಾಣಿಸ್ತಿರುವುದಿಲ್ಲ. ಏನಪ್ಪ ಇದು, ಭೂಮಿ ಎಲ್ಲೂ ಕೂಡ ಕಾಣಿಸ್ತಿಲ್ವಲ್ಲ, ರೂಮಲ್ಲಿ ಇರಬಹುದೇನು ಅಂತ ಹೇಳಿ ಭೂಮಿನ ನೋಡೋಕೆ ಅಂತ ಬರ್ತಾರೆ. ಬಟ್ ಅಲ್ಲಿ ಎಲ್ಲಿ ಭೂಮಿ ಅಚ್ಯುತ ಅಂತ ಕೇಳಿದ್ರೆ ಭೂಮಿನ ಹೊರಗಡೆ ಇರಬೇಕು. ನಿಜವಾಗ್ಲೂ ಅವಳಿಗೆ ಮನೆಯವ್ರು ಅಂದರೆ ಎಷ್ಟು ಪ್ರೀತಿನೋ, ಆಲ್ರೆಡಿ ಹೊರಗಡೆ ಹೋಗಿದ್ದಾಳೆ ಅಂತ ಅಚ್ಯುತ್ ಹೇಳಿದಾಗ, ಇಲ್ಲ ಕಣೋ, ನಿಜವಾಗ್ಲೂ ಭೂಮಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಇಷ್ಟೊತ್ತಿಗೆ ಆಲ್ರೆಡಿ ರಂಗೋಲಿ ಹಾಕಿ ಅಡುಗೆ ಮಾಡಬೇಕಿತ್ತು, ದೇವ್ರ ದೀಪ ಹಚ್ಚಬೇಕಿತ್ತು, ಆದರೆ ಇವತ್ತು ಭೂಮಿ ಏನು ಕೆಲಸನೂ ಕೂಡ ಮಾಡಿಲ್ಲ. ನಾನೆಲ್ಲೂ ರೂಮಲ್ಲಿ ಇರಬಹುದೇನೋ ಅಂತ ಬಂದೆ, ಆದರೆ ಅವಳು ಎಲ್ಲೂ ಕೂಡ ಕಾಣಿಸ್ತಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಎಲ್ಲೋ ಹೋಗಿದ್ದಾಳೆ ಅಂತ ಅನ್ನಿಸ್ತದೆ. ನಿಜಕ್ಕೂ ಭಯ ಆಗ್ತದೆ ಅಚ್ಯುತ, ಭೂಮಿ ಎಲ್ಲೋ ಹೋಗಿರ್ಬೋದು ಅಂತ ಹೇಳಿ ಸಂಗೀತ ಅವರು ಗಾಬರಿ ಆಗ್ತಿದ್ದಾರೆ. ಈ ಕಡೆ ಅಜಿತ್ ಕೂಡ ಗಾಬರಿ ಆಗ್ತಾರೆ, ಏನಪ್ಪಾ ಇದು, ಭೂಮಿ ಎಲ್ಲಿ ಹೋಗಿದ್ದಾಳೆ ಅಂತ. ಮೊದಲು ಭೂಮಿಯನ್ನ ಹೇಗಾದರೂ ಮಾಡಿ ಹುಡುಕ್ಬೇಕು ಅನ್ಕೊಂಡಂತ ಅಜಿತ ಮೊದಲು ಫೋನ್ ಮಾಡ್ತಾರೆ. ಫೋನ್ ಕೂಡ ತೊಗೊಂಡು ಹೋಗಿಲ್ಲ, ಇಲ್ಲೇ ಫೋನ್ ಇದೆ ಅಂತ ಕೂಡ ಸಂಗೀತ ಅವರು ಹೇಳ್ತಾರೆ. ನಂತರ ಅಜಿತ್ ಕೂಡ ಹೊರಗಡೆ ಬರ್ತಾರೆ. ಈ ಕಡೆ ತುಂಬ ಗಾಬರಿ ಆಗಿದ್ದಾರೆ, ಭೂಮಿ ಎಲ್ಲಿ ಹೋಗಿರ್ಬೋದು, ಲಕ್ಷ್ಮಕ್ಕನ ಮನೆಗೇನಾದರೂ ಹೋಗಿರ್ಬೋದೇನೋ, ದೇವಸ್ಥಾನಕ್ಕೆ ಹೋಗಿರ್ಬೋದೇನೋ ಅಂತ ಅನ್ಕೋತಾರೆ. ನಂತರ ಲಕ್ಷ್ಮಕ್ಕನಿಗೆ ಕಾಲ್ ಮಾಡ್ತಾರೆ, ಭೂಮಿ ಏನಾದರೂ ಅಲ್ಲಿ ಬಂದಿದ್ದಾಳ ಅಂತ. ಬಟ್ ಭೂಮಿ ಅಲ್ಲಿಗೆ ಬಂದೇ ಇರೋದಿಲ್ಲ, ಅದನ್ನೇ ಹೇಳ್ತಾರೆ ಲಕ್ಷ್ಮಕ್ಕ, ಇಲ್ಲ ಭೂಮಿ ಇಲ್ಲಿಗೆ ಬಂದಿಲ್ಲ ಅಂತ. ನಿಜವಾಗ್ಲೂ ಗಾಬರಿ ಆಗ್ತದೆ, ನಾನು ಕೂಡ ಭೂಮಿನ ಹುಡುಕ್ತೀನಿ ಅಂತ ಲಕ್ಷ್ಮಕ್ಕ ಕೂಡ ಭೂಮಿಯನ್ನ ಹುಡ್ಕೋದಕ್ಕೆ ಹೋಗ್ತಿದ್ದಾರೆ. ಈ ಕಡೆ ಅಜಿತಂಗೆ ಇನ್ನೂ ಗಾಬರಿ ಆಗತ್ತೆ. ಈ ಕಡೆ ಶ್ರವಣ್ ಅವರು ಭೂಮಿನ ಯಾರಾದರೂ ಕಿಡ್ ಕಿಡ್ನಾಪ್ ಮಾಡಿರ್ಬೋದಾ ಹೇಗೆ ಅಂತ ಹೇಳಿದಾಗ ನಿಜಕ್ಕೂ ಅಜಿತ್ಗೆ ಆಘಾತವಾಗುತ್ತೆ. ಈ ಕಡೆ ನಚ್ಚು ಏನಿದು ಫಿಲ್ಮಿ ಥರ ಎಲ್ಲ ಮಾತಾಡ್ತಿದ್ರಲ್ಲ, ಅದಕ್ಕೆ ನಾ ಕಿಡ್ನಾಪ್ ಮಾಡೋದು ಅಂದರೆ ಏನು, ಇದೆಲ್ಲ ಹೇಗೆ ಸಾಧ್ಯ ಅಂತ ಕೇಳ್ತಿದ್ದಾರೆ. ನೀನು ಗೊತ್ತಿಲ್ಲ ಅಜಿತ, ಭೂಮಿ ಮೇಲೆ ಸಾಕಷ್ಟು ಬಾರಿ ಅಟ್ಯಾಕ್ ಆಗಿದೆ ಅಂತ ಹೇಳಿ ಅಜಿತ್ ಹೇಳ್ತಾರೆ. ಏನು ಮಾತಾಡ್ತಿದ್ರ ನೀವು ಅಂತ ಹೇಳಿ ನಚ್ಚಿ ಕೇಳೋದಕ್ಕೆ ಹೌದು ಅಂತ ಹೇಳಿ ಇಲ್ಲಿ ಅಜಿತ ಭೂಮಿ ಅವರ ಮನೆಯಲ್ಲಿದ್ದಾಗ ಅಟ್ಯಾಕ್ ಆಗಿದ್ದು, ಮಾಸ್ಕ್ ವ್ಯಕ್ತಿ ಬಂದು ಅಟ್ಯಾಕ್ ಮಾಡಿದ್ದು, ಪೊಲೀಸ್ ಸ್ಟೇಷನಲ್ಲಿ ಅಟ್ಯಾಕ್ ಮಾಡಿದ್ದು, ಒಂದು ಗಾರ್ಡನಲ್ಲಿ ಅಟ್ಯಾಕ್ ಮಾಡಿದ್ದು, ಇವರ ಮನೆಗೆ ಬಂದು ಅಟ್ಯಾಕ್ ಮಾಡಿದ್ದು, ನಂತರ ಅಲ್ಲಿ ತೆಪ್ಪದಲ್ಲಿ ಮುಳುಗಿದ್ದು, ಮತ್ತೆ ಇಲ್ಲಿ ದಸರಾ ಹಬ್ಬದ ದಿನ ಭೂಮಿ ಮೇಲೆ ಅಟ್ಯಾಕ್ ಆಗಿದ್ದು, ಪ್ರತಿಯೊಂದನ್ನ ಕೂಡ ಇಲ್ಲಿ ಅಚ್ಯುತ್ ಎಕ್ಸ್ಪ್ಲೇನ್ ಮಾಡ್ತಾನೆ. ಏನು ಮಾತಾಡ್ತಿದ್ರ, ಇಷ್ಟೆಲ್ಲ ಅನಾಹುತಗಳು ನಡ್ತಿದ್ಯಾ, ನಿಜವಾಗ್ಲೂ ಇದನ್ನೆಲ್ಲ ನೋಡಿದ್ರೆ ಅಚ್ಚರಿ ಆಗ್ತದೆ, ಖಂಡಿತವಾಗ್ಲೂ ಈ ರೀತಿ ಕೂಡ ಆಗತ್ತೆ, ಯಾರಿರ್ಬೋದು ಅಂತ ಒಳ್ಳೆ ಅದಕ್ಕೆ ದೇವ್ರಂತ ಅದಕ್ಕೆ ಮೇಲೆ ಎನಿಮೀಸ್ ಎನಿಮಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು ಅಂತ ಹೇಳಿ ಇಲ್ಲಿ ನಚ್ಚಿ ಕೂಡ ತುಂಬ ಬೇಜಾರು ಮಾಡ್ಕೋತಾರೆ. ನಂತರ ಇಲ್ಲಿ ದೇವಯಾನಿ ಮತ್ತೆ ಅಶ್ವಿನಿ ಇಬ್ರು ಕೂಡ ಮುಖ ಮುಖ ನೋಡ್ಕೋತಿದ್ದಾರೆ. ನೀನ್ ಮಾಡಿಲ್ಲ ತಾನೆ ಅಂತ ಅಶ್ವಿನಿನ ಪ್ರಶ್ನೆ ಮಾಡ್ತಿದ್ದಾರೆ. ದೇವಯಾನಿ ಇಲ್ಲ ಅಂತ ಅಶ್ವಿನಿನೂ ಕೂಡ ಹೇಳ್ತಾಳೆ. ಇಬ್ರು ಮಾತಾಡ್ಕೋತಿರುವುದನ್ನ ನೋಡಿದಂತ ಅಚ್ಯುತ ಇಲ್ಲಿ ದೇವಯಾನಿ ಅವ್ರನ್ನ, ಅತ್ತೆ ನೀವೇನಾದ್ರೂ ಮಾಡಿದಿರಾ, ನೀವು ಮಾಡಿಲ್ಲ ತಾನೆ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಏನ್ ಮಾತಾಡ್ತಿದ್ಯಾ ಅಚ್ಯುತ, ನಾನು ಯಾಕೆ ಮಾಡ್ಲಿ, ನನ್ನ ಮಗಳ ಮೇಲೆ ಆಣೆ ಮಾಡಿ ಹೇಳ್ತಿದ್ರಿ, ನಾನು ಯಾವುದೇ ರೀತಿಯಲ್ಲೂ ಕೂಡ ಏನೂ ಮಾಡಿಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಏನ್ ಮಾಡೋದು ಅಂತ ಅನ್ಕೊಂಡಿದ್ದೆ, ಎಲ್ಲ ಕಡೆ ಹುಡುಕ್ಬೇಕಾಗತ್ತೆ, ಅದಕ್ಕೂ ಮುನ್ನ ಸದಾಶಿವ ಅವ್ರಿಗೆ ಹೇಳಿ ಎಲ್ಲ ಕಡೆ ಹುಡುಕಿಸ್ತೀನಿ ಅಂತ ಪೊಲೀಸ್ ಅವರ ಮುಖಾಂತರ ಕೂಡ ಹುಡುಕ್ಸೋಕೆ ಶುರು ಮಾಡ್ಕೋತಾರೆ. ಜೊತೆ ಜೊತೆಗೆ ಶ್ರವಣ್, ನಚ್ಚಿ ಹಾಗೆ ಅಜಿತ ಮೂವರು ಕೂಡ ಹೊರಗಡೆ ಹೋಗಿ ಭೂಮಿಯನ್ನ ಎಲ್ಲಾ ಕಡೆ ಹುಡುಕ್ತಿದ್ದಾರೆ. ಆ ಕಡೆ ಲಕ್ಷ್ಮಕ್ಕ ಕೂಡ ಹುಡುಕ್ತಿದ್ದಾರೆ. ಎಲ್ಲೇ ಹೋದ್ರು ಏನೇ ಮಾಡಿದ್ರು ಎತ್ತ ಕೂಡ ಇಲ್ಲಿ ಭೂಮಿ ಕಾಣಿಸ್ತಾ ಇಲ್ಲ. ಇದರ ನಡುವೆ ಲಕ್ಷ್ಮಕ್ಕ ಒಂದು ತರಕಾರಿ ಅಂಗಡಿ ಹತ್ರ ಹೋಗ್ತಾರೆ. ಅವರು ಹೌದು ನಾನು ಭೂಮಿನ ನೋಡಿದ್ದೆ, ಇಲ್ಲೇ ಆಟೋ ಹೊತ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಇದೇ ವಿಷಯವನ್ನ ಲಕ್ಷ್ಮಕ್ಕ ಅಜಿತ್ ಅವ್ರಿಗೆ ಕಾಲ್ ಮಾಡಿ ಹೇಳಿದಾಗ ಇಲ್ಲಿ ಅಜಿತ್ ಕೂಡ ನಚ್ಚಿ ಮತ್ತೆ ಶ್ರವಣ್ಗೆ ಈ ವಿಷಯವನ್ನ ತಿಳಿಸ್ತಾರೆ. ಎಲ್ಲರೂ ಕೂಡ ಅದೇ ತರಕಾರಿ ಅಂಗಡಿ ಹತ್ರ ಹೋಗ್ತಾರೆ. ಈ ಕಡೆ ನಿಜವಾಗ್ಲೂ ನೀವು ಭೂಮಿ ನೋಡಿದ್ ನಿಜನಾ ಅಂದಾಗ ಹೌದು ಹೌದು ನಾನು ಭೂಮಿನ ನೋಡಿದ್ದು ನಿಜಾನೇ, ಅವರು ಇಲ್ಲೇ ಒಂದ್ ಗಂಟೆ ರಾತ್ರಿಯಲ್ಲಿ ಆಟೋ ಹೊತ್ಕೊಂಡು ಹೋದ್ರು, ನನ್ನ ಜೊತೆ ಕೂಡ ಅಷ್ಟಾಗಿ ಜಾಸ್ತಿ ಮಾತಾಡ್ಲಿಲ್ಲ ಅಂತ ಹೇಳ್ತಾರೆ. ಎಲ್ಲಿಗೆ ಹೋದ್ರು ಅನ್ನೋದೇನಾದ್ರೂ ಕೇಳಿಸ್ಕೊಂಡ್ರ, ಡ್ರೈವರ್ ಜೊತೆ ಮಾತಾಡಿದ್ರನ ಅಂತ ಹೇಳಿ ಅಜಿತ್ ಕೇಳಿದಕ್ಕೆ ಹೌದು ಶುಗರ್ ಫ್ಯಾಕ್ಟ್ರಿ ಹತ್ರ ಅಂತ ಏನೋ ಹೇಳ್ದಾಗಿತ್ತು ಅಂತ ಹೇಳಿದಾಗ ಈ ಕಡೆ ಸಂಗೀತ್ ಅವರು ಅಜಿತ್ಗೆ ಕಾಲ್ ಮಾಡ್ತಾರೆ. ತದನಂತರ ಇಲ್ಲಿ ಅಜಿತ್ ನಚ್ಚಿ ಹಾಗೆ ಶ್ರವಣ್ ಅವ್ರು ಎಲ್ಲರೂ ಕೂಡ ಆಲ್ರೆಡಿ ಆ ಜಾಗಕ್ಕೆ ಹೋಗಿದ್ದಾರೆ. ಆ ಜಾಗದ ಹತ್ರ ಕೇಳಿದಾಗ ಇಲ್ಲಿ ಆಟೋಗೆ ಮತ್ತೆ ಇನ್ನೊಂದು ವೆಹಿಕಲ್ಗೆ ಆಕ್ಸಿಡೆಂಟ್ ಆಯಿತು, ಇಲ್ಲಿ ಆಟೋ ಡ್ರೈವರ್ ಕಡೆಯವರು ಅವರನ್ನ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿದ್ದಾರೆ ಅಂತಕ್ಕಂಥ ಒಂದು ವಿಷಯ ಗೊತ್ತಾಗತ್ತೆ. ಇದರಿಂದ ಅಜಿತ್, ಶ್ರವಣ್, ನಚ್ಚಿ ಎಲ್ಲರೂ ಕೂಡ ಆಘಾತಕ್ಕೊಳಗಾಗ್ತಾರೆ. ನಂತರ ಇಲ್ಲಿ ಸಂಗೀತ್ ಅವ್ರಿಗೆ ಅಜಿತ್ ಕಾಲ್ ಮಾಡಿ ತಿಳಿಸ್ತಾರೆ.
ಈ ರೀತಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ, ಹಾಗಾಗಿ ನಾವು ಹಾಸ್ಪಿಟಲ್ಗೆ ಹೋಗ್ತಿದ್ದೀವಿ ಅಂತ ಈ ಕಡೆ ಸಂಗೀತ ಅವರು ನಿಜವಾಗ್ಲೂ ಆಘಾತಕ್ಕೆ ಒಳಗಾಗ್ತಾರೆ. ಏನಪ್ಪ ನಮ್ಮ ಭೂಮಿ ಏನು ಮಾಡಿದಾಳೆ ಅಂತ ಈ ರೀತಿ ಆಯಿತು, ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆಯಂತೆ, ಭೂಮಿ ಅಲ್ಲೇ ಹೋಗಿದ್ಲಂತೆ, ನನ್ನ ಭೂಮಿಗೆ ಏನಾದರೂ ಆದರೆ ಏನು ಮಾಡೋದು ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ಇದೇ ಟೈಮಲ್ಲಿ ನಾವು ಮಾಡಬೇಕಾಗಿರೋ ಕೆಲಸನ ಬೇರೆ ಯಾರೋ ಮಾಡಿ ಮುಗಿಸಿದಾರಲ್ಲ, ಇನ್ನೂ ಯಾರಪ್ಪ ಅವಳಿಗೆ ಶತ್ರು ಇರೋರು ಅಂತ ಹೇಳಿ ಇಲ್ಲಿ ನಚ್ಚಿ ಸಾರಿ ಅಶ್ವಿನಿ ದೇವಯಾನಿ ಹತ್ರ ಮಾತಾಡಿದಾಗ ಇಲ್ಲೇನು ಮಾತಾಡೋದು ಬೇಡ, ಸುಮ್ಮನಿರು ಅಂತ ಹೇಳಿ ದೇವಯಾನಿ ಇಲ್ಲಿ ನಿಲ್ಲಿಸ್ತಾರೆ. ತದನಂತರ ಇಲ್ಲಿ ಅಜಿತ ಹಾಸ್ಪಿಟಲ್ ಹತ್ರ ಹೋಗಿದ್ದಾರೆ. ಹಾಸ್ಪಿಟಲಲ್ಲಿ ಏನಾಯಿತು ನೆನ್ನೆ ಒಂದು ಆಕ್ಸಿಡೆಂಟ್ ವಿಷಯ ಅಂತ ಕೇಳಿದಾಗ ಹೌದು ಅವರು ಸ್ಪಾಟ್ ಡೆತ್ ಆಗಿದ್ದಾರೆ ಅಂತ ಹೇಳಿದ ತಕ್ಷಣ ಅಜಿತನಿಗೆ ಎದೆ ಹೃದಯನೇ ಒಡೆದೋಗ್ಬಿಡುತ್ತೆ. ಬಟ್ ಅದಾದ ನಂತರ ಅದು ಗಜೇಂದ್ರ ಅನ್ನೋರು ಅಂತ ಹೇಳ್ತಿದ್ದಾಗೆ ಅಜಿತ್ಗೆ ಏನೋ ಒಂದು ರೀತಿ ಸಮಾಧಾನ ಆಗುತ್ತೆ. ನಂತರ ಇಲ್ಲಿ ನಚ್ಚಿ ಮತ್ತು ಶ್ರವಣ್ ಅಜಿತ್ಗೆ ಕಾಲ್ ಮಾಡಿ ಏನಾಯಿತು ಅಲ್ಲಿ ಅಂದಾಗ ಈ ರೀತಿ ಬೇರೆ ಯಾರಿಗೂ ಆಗಿರೋದು ಅಂದಾಗ ಹಾಗಿದ್ರೆ ಸದ್ ಖಂಡಿತ ಭೂಮಿಗೆ ಯಾವುದೇ ರೀತಿ ಆಕ್ಸಿಡೆಂಟ್ ಆಗಿಲ್ಲ ಅನ್ನೋದು ಖಾತ್ರಿ ಆಗ್ತದೆ ಅಂತ ಹೇಳಿ ಎಲ್ಲ ಕಡೆ ಹುಡುಕ್ತಾರೆ. ಬಟ್ ಎಲ್ಲೂ ಕೂಡ ಸಿಗುವುದಿಲ್ಲ. ಕೊನೆಗೂ ವಾಪಸ್ ಆಗ್ತಾರೆ ಮನೆಗೆ. ನಮ್ಮ ಸೊಸೆ ಸಿಕ್ಕದ್ಲ ಅಂತ ಸಂಗೀತ ಅವ್ರು ಕೇಳ್ತಿದ್ರೆ ಇಲ್ಲ, ನಾವು ತುಂಬ ಕಡೆ ಹುಡುಕಿದ್ವಿ, ಎಲ್ಲ ಕಡೆ ಹುಡುಕಿದ್ವಿ, ಅವಳು ಎಲ್ಲೂ ಕೂಡ ಕಾಣಿಸ್ತಿಲ್ಲ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಭೂಮಿ ದೇವ್ರನ್ನ ತುಂಬ ಅಂದರೆ ತುಂಬ ನಂಬ್ತಾ ಇದ್ಲು. ಈ ದೇವ್ರೇ ನಮ್ಮ ಭೂಮಿನ ಆದಷ್ಟು ಬೇಗ ಹುಷಾರಾಗಿ ನನ್ನ ಹತ್ರ ಕಳಿಸ್ಬೇಕು ಅಂತ ಹೇಳಿ ಅಚ್ಯುತ ದೇವ್ರ ಹತ್ರ ಕೇಳ್ಕೊತಾರೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಭೂಮಿ ವಾಪಸ್ ಆಗ್ತಾರ ಮನೆಗೆ. ಹಾಗಿದ್ರೆ ಎಲ್ಲಿ ಹೋಗಿದ್ರು ಭೂಮಿ? ಒಂದು ಗಂಟೆ ರಾತ್ರಿಯಲ್ಲಿ ಮನೆ ಬಿಟ್ಟು ಹೋಗಿರೋ ಭೂಮಿ ನಿಜವಾಗ್ಲೂ ಕೂಡ ಹೋಗಿದ್ದಲ್ಲಿಗೆ ಏನಿರ್ಬೋದು ರೀಸನ್? ಆಗಿದ್ರೆ ಭೂಮಿ ಮನೆಗೆ ವಾಪಸ್ ಆಗ್ತಾರ ಅಥವಾ ಅಪಾಯಕ್ಕೆ ಸಿಕ್ಕಿ ಬಿದ್ದಿದ್ದಾರೆ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.